ಪವಿತ್ರಾಗೌಡ ಜೊತೆ ಸಂಬಂಧ ದರ್ಶನ್ಗೆ ಸಾಕಾಯ್ತಾ ಅನ್ನುವಂಥ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇದೆ. ದುಸ್ಥಿತಿಗೆ ಪವಿತ್ರಾಗೌಡ ಕಾರಣ ಅಂತೇಳಿ ದಚ್ಚುಗೆ ಮನವರಿಕೆ ಏನು ಆಗ್ತಾ ಇದೆ ಅಂತೆ. ಸೊ ಪವಿತ್ರ ಗೆಳತಿ ಸಮತಾಗೆ ದರ್ಶನ್ ನೇರ ಸಂದೇಶವನ್ನ ರವಾನಿಸಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಪವಿತ್ರಾಗೌಡ ಸ್ನೇಹ ಸಂಬಂಧಕ್ಕೆ ದರ್ಶನ್ ಈಗ ಸದ್ಯಕ್ಕೆ ಫುಲ್ ಸ್ಟಾಪ್ ನೀಡುವಂತ ಸಾಧ್ಯತೆ ಇದೆಯಾ ಗೊತ್ತಿಲ್ಲ. ಸೊ ಈಗ ಪವಿತ್ರಾಗೌಡ ಜೊತೆ ಸಂಬಂಧ ಇದೆಯಲ್ಲ, ಅದು ದರ್ಶನ್ಗೆ ಸಾಕಾಗೋಯ್ತಾ ಅಥವಾ ಅದನ್ನು ಮುಂದುವರೆಸ್ತಾರಾ ಅಂತೇಳಿ. ಯಾಕಂದ್ರೆ ಈ ಒಂದು ಅನುಮಾನಗಳು ಈಗ ಹುಟ್ಕೊಳ್ತಾ ಇರೋದು ಏಕೆ ಅಂತಂದ್ರೆ, ಪವಿತ್ರಾಗೌಡ ಆಪ್ತ ಗೆಳತಿ ಆಪ್ತೆ ಸಮತಾ ಅಂಥೇಳಿ, ಸೊ ಆಕೆ ದರ್ಶನ್ ಮತ್ತೆ ಪವಿತ್ರಾಗೌಡ ಜೊತೆ ಇಬ್ಬರ ಜೊತೆ ಮಾತುಕತೆ ಆಗ್ತಾ ಇದೆ. ಅಂದ್ರೆ ಪವಿತ್ರಾಗೌಡ ಯಾವ ಏನು ಮಾತಾಡ್ತಾರ ಅದನ್ನ ದರ್ಶನ್ಗೆ ಹೋಗಿ ಹೇಳೋದು, ದರ್ಶನ್ ಅವ್ರು ಏನು ಸಂದೇಶವನ್ನು ಕೊಡ್ತಾರೆ ಆ ಸಂದೇಶವನ್ನು ರವಾನೆ ಮಾಡುವಂಥ ಕೆಲಸ ಈ ಸಮತಾ ಅನ್ನೋರು ಮಾಡ್ತಿದ್ದಾರೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಬರ್ತಾ ಇರುವಂಥ ಮಾಹಿತಿ ಏನು ಅಂತಂದ್ರೆ, ಪವಿತ್ರಾಗೌಡ ಜೊತೆ ಸಂಬಂಧ ಇಲ್ಲಿಗೆ ಬಂದ್ ಮಾಡೋದಕ್ಕೆ ದರ್ಶನ್ ಮುಂದಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈ ಒಂದು ದುಸ್ಥಿತಿಗೆ ಬರೋದಕ್ಕೆ ಪವಿತ್ರನೇ ಕಾರಣ ಅನ್ನೋದು ಈಗ ಸದ್ಯ ದರ್ಶನ್ಗೆ ಮನವರಿಕೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಪವಿತ್ರ ಗೆಳತಿ ಸಮತಾಗೆ ದರ್ಶನ್ ನೇರ ಸಂದೇಶವನ್ನು ರವಾನಿಸಿದಾರಂತೆ. ನನ್ನ ಜೊತೆ ಯಾರು ಕೂಡ ಮಾತನಾಡಲಿಕ್ಕೆ ಹೋಗಬೇಡಿ. ಸಂಧಾನ ಕಾರ್ಯಕ್ಕೆ ಜೈಲಿಗೆ ಎಂಟ್ರಿ ಕೊಟ್ಟಿದ್ರು ಸಮತಾ. ಮನೆ ಫ್ಲಾಟ್ ಆಗಿರ್ಬೋದು, ಇನ್ನೂ ಹಣವನ್ನು ಕೊಡ್ತೀನಿ ಅಂತೇಳಿ ಈ ಹಿಂದೆ ದರ್ಶನ್ ಏನು ಹೇಳಿದ್ರಂತೆ. ಸೊ ಈಗಿರುವಂಥ ಹಣ, ವಾಸದ ಮನೆ, ಇನ್ನೂ ಹಣ ಕೊಡ್ತೇನೆ ಅನ್ನುವಂಥ ಆ ರೀತಿಯ ಈ ಹಿಂದೆ ಮಾತುಕತೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಪವಿ ಗೆಳತಿ ಸಮತಾಗೆ ದರ್ಶನ್ ಕಡೆಯಿಂದ ನೇರ ಸಂದೇಶವನ್ನು ರವಾನಿಸಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಈ ಹಿಂದೆ ನಿನ್ಗೆ ಇಂಥದ್ದು ಕೊಡಿಸ್ತೀನಿ, ಅದು ಕೊಡಿಸ್ತೀನಿ, ಮನೆ ಆಗಿರ್ಬೋದು, ಫ್ಲಾಟ್ ಆಗಿರ್ಬೋದು, ಎಷ್ಟು ಬೇಕು ಅಷ್ಟು ಹಣ ಕೊಡ್ತೀನಿ ಅಂತೇಳಿ ಆ ರೀತಿ ಆಮಿಷಗಳು. ಸೊ ಈ ಹಿಂದೆ ಮಾತುಕತೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮುಂದೆಯೂ ಕೂಡ ಬೇಕಾದರೆ ಕೊಡ್ತೀನಿ, ಆದರೆ ನನ್ನ ತಂಟಕ್ಕೆ ಬರಬೇಡ ಅನ್ನೋ ರೀತಿಯಲ್ಲಿ ದರ್ಶನ್ ಅವರು ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂತಂದರೆ ಈಗ ಅಭಿಮಾನಿಗಳಿಗೂ ಕೂಡ ಬೇಸರ ಆಗಿದೆ. ಇದು ಪವಿತ್ರ ಜೊತೆ ಇರುವಂಥ ಸಂಬಂಧ ಇದೆಯಲ್ಲ ದರ್ಶನ್ ಅವರದು, ಅದು ಅಭಿಮಾನಿಗಳಿಗೂ ಕೂಡ ಬೇಸರ ಆಗಿದೆ. ಹಾಗಾಗಿ ಬಹುಶಃ ಫುಲ್ ಸ್ಟಾಪ್ ನೀಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಬಟ್ ಅದು ಆಗೋದು ಬಹಳ ತೀರಾ ಕಡಿಮೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.